ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಎಲ್ಲಿ ಬಂದಿದ್ದೀವಿ ಗೊತ್ತಾ? ಶ್ರೀ ಗುರು ಜೇನುಕಲ್ಲು ಸಿದ್ದೇಶ್ವರ ಆ ಸನ್ನಿಧಿಗೆ ಬಂದಿದ್ದೀವಿ. ಇದು ಬಂದು ಅರಸೀಕೆರೆ ತಾಲೂಕಿನ ಯಾದಾಪುರ ಅಂತ ಸ್ಥಳದಲ್ಲಿ ಇದು ಸ್ಥಾಪಿತವಾಗಿದೆ. ಅರಸೀಕೆರೆಯಿಂದ ಏಟ್ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇದೆ. ನಾವು ಸುಮಾರು ಬೆಳಗ್ಗೆ ಬಿಟ್ಟು ಇಲ್ಲಿಗೆ ತಲುಪೋ ಅಷ್ಟರಲ್ಲಿ ಒಂದು ಫೋರ್ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್ ಆಯ್ತು ಇಲ್ಲಿಗೆ ಬರೋ ಅಷ್ಟರಲ್ಲಿ. ಸೊ ಇಲ್ಲಿ ಕೆಳಗಡೆ ಬಂದು ದೇವಸ್ಥಾನ ಇದೆ, ಮೇಲೆ ಶ್ರೀ ಸಿದ್ದೇಶ್ವರದ ಪಾದಿಕೆ ಇದೆ. ಸೊ ಇದು ಬೆಟ್ಟ ಹತ್ತಬೇಕು, ಅಲ್ಲಿ ಕಾಣಿಸ್ತಿದೆಲ್ಲ ಎತ್ತರಕ್ಕೆ, ಅಲ್ಲಿಗೆ ಹೋಗ್ಬೇಕು. ಕೆಳಗಡೆನೇ ಇದೆ ಇದು ಈಶ್ವರಂದು ಸನ್ನಿಧಿ. ಇದಕ್ಕೊಂದು ಇತಿಹಾಸ ಇದೆ, ಏನಕ್ಕಪ್ಪ ಇದು ಜೇನ್ಕಲ್ ಸಿದ್ದೇಶ್ವರ ಅಂತ ಕರೀತಾರೆ ಅಂತ. ಸೊ ಒಂದ್ಸಲ ಒಂದು ಒಬ್ಬ ಸನ್ಯಾಸಿ ಬಂದು ಈಗ ಹೋಗ್ತಾ ಇರ್ಬೇಕಾದ್ರೆ ಒಂದು ಯುವತಿ ರೋದನೆ ಕೇಳ್ತಿತ್ತಂತೆ. ತಾ ಅವಳು ತನ್ನ ಮಗುನ ಕಳ್ಕೊಂಡು ದುಃಖ ತಪ್ಪಿಸ್ತಿದ್ಲು. ಯಾಕಂದ್ರೆ ಆ ಊರಲ್ಲಿ ಸುಮಾರು ಅನಾರೋಗ್ಯದಿಂದ ಬಳಲ್ತಿದ್ರಂತೆ. ಅದಕ್ಕೋಸ್ಕರ ಆ ಸನ್ಯಾಸಿ ಸಿದ್ದೇಶ್ವರನ ತಪಸ್ಸು ಮಾಡಿ ಕೆಳಗ್ ಬಂದು ಅವ್ರನ್ನ ಬರ್ಮಾಡ್ಕೊಂಡು ಆ ರೋಗ ನಿವಾರಣೆನ ಮಾಡಿದ್ರಂತೆ. ಅದರಿಂದ ಇಲ್ಲಿ ಏನೇನ್ ಕಾಯಿಲೆ ಇದೆ, ಏನೇನ್ ಇರುತ್ತೆ, ಅದನ್ನ ನಿವಾರಣೆಗೋಸ್ಕರ ಜನ ಬಂದ್ ಹೋಗ್ತಾರೆ ಅಂತ ಕೇಳ್ಪಟ್ಟೆ. ಅದಕ್ಕೋಸ್ಕರ ಇಲ್ಲಿ ಮೇಲೆ ಅವರು ತಮ್ಮ ಪಾದನ ಅಲ್ಲಿ ಮೇಲೆ ಇಟ್ಟು ಬೆಟ್ಟದ ಮೇಲೆ ಅವರು ಯಾದಾಪುರಕ್ಕೆ ಹೋದ್ರಂತೆ. ಇದು ಯಾದಾಪುರ ಅನ್ನೋ ಒಂದು ಗ್ರಾಮದಲ್ಲಿ ಜೇನುಕಲ್ಲು ಸಿದ್ದೇಶ್ವರ ನಿರ್ಮಾಣ ಆಗಿದೆ. ಸೊ ಇದೇನಪ್ಪ ಜೇನುಕಲ್ಲು, ಯಾಕೆ ಇದು ಜೇನುಕಲ್ಲು ಅಂತ ಕರೀತಾರೆ ಅಂದ್ರೆ, ಇಲ್ಲಿ ಈ ಮೊದ್ಲು ಬೆಟ್ಟ ಇತ್ತಲ್ಲ, ಇದೆಲ್ಲ ಮೊದ್ಲು ಕಾಡಾಗಿತ್ತು. ಈ ಬೆಟ್ಟದಲ್ಲಿ ಆ ಜೇನುಗೂಡು ಪದೇ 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 ಜೇನುಗೂಡು ಕಟ್ತಾನೆ ಇದ್ರಂತೆ. ಸೊ ಅದರಿಂದ ಇದು ಜೇನ್ಕಲ್ಲು ಅಂತ ಕರೀತಾರೆ. ಇಲ್ಲಿ ಜೇನ್ ನೊಣ, ಜೇನ್ಗೂಡಲ್ಲಿರೋ ಜೇನ್ ನೊಣನ ದೇವತೆಗಳು ವಾಸವಾಗಿದ್ದಾರೆ, ಜೇನ್ ನೊಣನೇ ದೇವತೆಗಳು ಅಂತ ಹೇಳ್ತಾರೆ. ಅದರಿಂದೋಸ್ಕರ ಇದನ್ನ ಜೇನುಗೂಡು, ಜೇನುಕಲ್ಲು ಸಿದ್ದೇಶ್ವರ ಅಂತ ಬೆಟ್ಟ ಅಂತ ಹೇಳಲ್ಪಟ್ಟಲಾಗಿದೆ ಇದನ್ನ. ಬನ್ನಿ ಒಳಗಡೆ ಹೋಗಿ ನೋಡೋಣ, ದರ್ಶನ ಮಾಡೋಣ. ಈಗ ಸುಮಾರು ಬಂದು ಒಂದು ಹನ್ನೆರಡು ಗಂಟೆ ಆಗಿದೆ. ಒಳಗಡೆ ಹೋಗಿ ಬನ್ನಿ. ಸುಮಾರು ಒಂದು ಸಾವಿರದ ನೂರ ಒಂದು ಮೆಟ್ಟಿಲಿದೆ, ಹತ್ಕೊಂಡು ಮೇಲ್ ಹೋಗ್ಬೇಕು. ಕೆಳಗಡೆ ದೇವಸ್ಥಾನ ಇದೆ, ದೇವರ ದರ್ಶನ ಮಾಡಿ ಮೇಲ್ ಹೋಗೋಣ ಅಂತ ಅನ್ಕೋತಾ ಇದೀವಿ. ಬನ್ನಿ ಹೋಗಿ ನೋಡೋಣ. ಬಾ ಬಾ. ವೆದರ್ ಮಾತ್ರ ತುಂಬಾ ಚೆನ್ನಾಗಿದೆ, ಗಾಳಿ ಬರ್ತಾ ಇದೆ, ತುಂಬಾ ಜನ ಇದ್ದಾರೆ. ಒಳಗಡೆ ಹೋಗಿ ನೋಡೋಣ ಬನ್ನಿ, ದೇವರ ದರ್ಶನ ಮಾಡೋಣ.
ಬೇಜಾರಾಯ್ತು. ಸ್ಕೂಲಲ್ಲಿ ಆಯ್ತು. ಬೇರೆಯವರು ಒಂದೇ ಮನೇಲಿ.
ನೋಡಿ, ಅಲ್ಲಿ ಆತರ ಇದ್ರೆ ಮಾಡ್ತೀನಿ. ಇದು ನಿಜವಾದ ಹೆಜ್ಜೆನೆ. ನೋಡಿದ್ರ ಕಾಣಿಸ್ತಾ? ಹಾ, ಇಲ್ಲಿ ನೋಡ್ತಿದ್ದಾರಲ್ಲ, ಇದೇ ಈಶ್ವರನ ಪಾದಿಕೆ. ಇಲ್ಲಿ ತಮ್ಮ ಕಾಲನ್ನ ಒತ್ತಿ ಈಗ ಇಲ್ಲಿ ಪಾದುಕೆಗಳು ನೋಡಿದ್ರಲ್ಲ, ಇದು ಪ್ರತ್ಯಕ್ಷ ಈಶ್ವರ ತಮ್ಮ ಪಾದನ ಇಲ್ಲಿ ಊರಿ ಇಲ್ಲಿ ಸುತ್ತಮುತ್ತ ಕಾಣಿಸ್ತಿದೆಯಲ್ಲ, ಅಲ್ಲಿ ಬೆಟ್ಟಕ್ಕೆ ಜಂಪ್ ಮಾಡಿದ್ರಂತೆ. ಆದ್ರೆ ದೇವಸ್ಥಾನ ಬಂದು ಊರ್ ಮಧ್ಯದಲ್ಲಿದೆ, ಯಾದಾಪುರ ಅಂತ. ಅವರು ಇಲ್ಲಿ ತಮ್ಮ ಪಾದನ ನೆಲೆಸಿ ಪಾದನ ಊರಿ ದೇವಸ್ಥಾನದಲ್ಲಿ ಊರ್ ಕಡೆಗೆ ಪ್ರಯಾಣ ಮಾಡಿದ್ರಂತೆ ಅಂತ ಇಲ್ಲಿ ಇದ್ರ ಕತೆ ಇದೆ. ಆಗ್ಲೇ ಹೇಳ್ದಂಗೆ ಇಲ್ಲಿ ಬರೀ ಬೆಟ್ಟದ ಮೇಲೆ ಈಶ್ವರನ ಪಾದುಕೆಗಳು ಮಾತ್ರ ಇರೋದು. ಅಂದ್ರೆ ಅವರ ಪ್ರತಿ ಹಚ್ಚು, ಪಾದದ ಪ್ರತಿ ಹಚ್ಚಿದೆ ಇಲ್ಲಿ. ಸೊ ಅದಕ್ಕೇನೆ ದಿನನಿತ್ಯ ಪೂಜೆ ಮಾಡ್ತಾರೆ. ಆ ಈಗ ತಾನೇ ನೋಡಿರ್ಬೇಕು, ಅಲ್ಲಿಗೆನೆ ಹಾರ ಮಂಗಳಾರತಿ ಎಲ್ಲ ಅದಕ್ಕೇನೆ ಮಾಡೋದು. ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು, ಒಳ್ಳೆ ಟ್ರೆಕ್. ಹತ್ಕೊಂಡ್ ಬಂದಿದ್ ಗೊತ್ತಾಗ್ಲೇ ಇಲ್ಲ. ಸೊ ಸಾವಿರದ ಫಸ್ಟ್ ನೋಡಿದಾಗ ಸಾವಿರದ ನೂರ ಒಂದು ಮೆಟ್ಲಿದೆ ಅಂದಾಗ ಹತ್ತಕ್ಕಾಗತ್ತಾ ಅಂತ ಅನ್ಕೊಂಡ್ವಿ, ಆದ್ರೆ ಈಸಿಯಾಗಿ ಹತ್ಬೋದು. ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ, ಮೇಲೆಲ್ಲ ಛಾವಣಿ ಇದೆ, ಬಿಸಿಲಿದ್ರು ಅಷ್ಟು ಗೊತ್ತಾಗಲ್ಲ. ತುಂಬಾನೇ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಸುತ್ತಮುತ್ತ ಬೆಟ್ಟಗಳಿವೆ, ಸುತ್ತಮುತ್ತ ಇಷ್ಟು ಹಚ್ಚ ಹಸಿರಾದ ಬೆಟ್ಟಗಳಿವೆ, ತುಂಬಾನೇ ಚೆನ್ನಾಗಿದೆ. ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಬೆಟ್ಟ. ಇಲ್ಲಿ ನಿತ್ಯ ಪಾದುಕೆಗೆ ಪೂಜೆ ಮಾಡ್ತಾರೆ. ಓಂ ನಮಃ ಶಿವಾಯ. ಧನ್ಯವಾದ. ಬನ್ನಿಪ್ಪ.
ಒಂದ್ ಬನ್ನಿ ಬನ್ನಿ, ಬಿಡ್ತೀನಿ. ಹಿಂಗೆ ಹಿಂಗೆ. ಇಲ್ಲೊಂದು ಗಂಗಮ್ಮ ದೇವಿಯ ಒಂದು ಕೊಳ ಇದೆ. ಕೈ ಕಾಲು ತೊಳ್ಕೊಳಕ್ಕೆ ಎಲ್ರು ಇಲ್ಲಿ ಹೋಗ್ತಾರೆ. ಫುಲ್ ವ್ಯೂ ಇದೆ, ಬನ್ನಿ ಹೋಗಿ ನೋಡೋಣ. ಇಲ್ಲಿಂದಾನೇ ನೀರ್ ತಗೋತಾರೆ ಅಂತ ಕೇಳ್ಪಟ್ಟೆ. ಎಲ್ಲಿದೆ ಕೊಳ? ಬನ್ನಿ. ಎರಡ್ ಕಡೆಯಿಂದ ಎಂಟ್ರೆನ್ಸು ಇದೆ, ಎಕ್ಸಿಟ್ ಇದೆ, ಉತ್ತರ ಮತ್ತೆ ದಕ್ಷಿಣ ಇಂದ. ಸೊ ನಾವು ಇನ್ನೊಂದ್ ಕಡೆ ಕೊಳನ ಹುಡ್ಕೊಂಡು ಹೋಗ್ತಾನೆ ಇದೀವಿ. ಯಾಕೋ ಎಂಡೆ ಸಿಗ್ತಲ್ಲ, ಮೋಸ್ಟ್ಲಿ ಇದೇ ರೂಟ್ ಅನ್ಸುತ್ತೆ ಕೆಳಗಡೆ ಇಳಿಯಕ್ಕೆ. ಬಟ್ ತುಂಬಾ ಚೆನ್ನಾಗಿದೆ ಎಕ್ಸಿಟ್ ಇದು.
ಪಲ್ಪಲ.
ಬಾ. ಕೆಳಗಡೆ ಏನಿದೆ? ಹಿಂಗ್ ಕೆಳಗಡೆ ಹೋದ್ರೆ ಗಂಗಮ್ಮನ್ ಕೊಳ ಇದೆ. ಅಲ್ಲಿ ಅಲ್ಲಿಂದಾನೇ ಇಲ್ಲಿ ಪೂಜೆಗೆಲ್ಲ ನೀರ್ ತರ್ತಾರೆ, ದೇವ್ರಿಗೆ ಇದು ಮಾಡ್ಸಕ್ಕೆ, ಅಭಿಷೇಕ ಮಾಡಕ್ಕೆ. ಸೊ ಇಲ್ಲಿ ಸುಮಾರು ದೂರ ಹೋದ್ವಿ, ಅಲ್ಲಿ ಹೋಗಕ್ಕಾಗ್ಲಿಲ್ಲ, ಸಮಯದ ಅಭಾವದ ಕಾರಣದಿಂದ ವಾಪಸ್ ಹೋಗ್ತಾ ಇದೀವಿ. ಸೊ ಬನ್ನಿ ಹೋಗೋಣ. ನಿಂಗೇನೆ ಅದು
ಅಮ್ಮ, ಇದು. ಅಮ್ಮ, ನಂಗೆ ಇದು ಇದು.
ಬಂದೆ.